ಆಯ್ತು, ರೌಡಿ ಶೀಟರ್ ಜೊತೆ ಕೂರ್ಬೋದಾ?
ಯಾರು?
ನಿಮ್ ಬಾಸ್ ರೌಡಿ ಶೀಟರ್ ಜೊತೆ ಕೂರ್ಬೋದಾ?
ಅವನು ಮನುಷ್ಯನೇ ಸ್ವಾಮಿ. ಈಗ ನೀನು ಯಾ ನೀನು ರೌಡಿ ಶೀಟರು ಪ್ರೀತಿಯಿಂದ ಮಾತಾಡ್ಸ್ಕೊಂಬತ್ತೆ ನನ್ನ ಹತ್ರ ಮಾತಾಡ್ಸಿಲ್ಲ ಹಂಗೆ ಇರಕಾಯ್ತದ ಹಂಗೆ?
ಸುಮ್ ಸುಮ್ನೆ ಎಲ್ಲಾರು ತೋರ್ಸೆ ಉರಿಯಲ್ಲ ನಮ್ಗೆ ನಮ್ಮ ಬಾಸಮ್ಮ.
ಯಾರ್ ನಿಮ್ ಬಾಸು?
D boss.
ಯಾರ್ ನಿಮ್ ಬಾಸು?
D boss.
ಇವಾಗ ಅವ್ರು ಒಳಗಡೆ ಇರ್ಬೋದು, ಓ ಹುಲಿ ಹೊರಗಡೆ ಐತೆ ಅಂತ ಸಾವಿರ ಮಾತಾಡ್ತಿದ್ದೀರಾ ಈಚೆ ಕುತ್ಕೊಂಡು. ಅವ್ರು ಈಚೆ ಕಡೆ ಬಂದ್ಮೇಲೆ ನೀವೇ ಅವ್ರ ಮುಂದೆ ಹೋಗಿ ಮೈಕ್ ಇಟ್ಕೊಂಡ್ ಮಾತಾಡ್ಲಿಲ್ಲ ಅಂದ್ರೆ ಕೇಳ್ಬಿಡ್ರಿ ನೋಡೋಣ ಸರಿ.
ಸರ್ಕಾರ ಹೊಣೆ ಅಲ್ಲ, ಅಧಿಕಾರಿಗಳೇ ತಪ್ಪು.
ಅಧಿಕಾರಿ ತಪ್ಪುಗಳದು. ದುಡ್ಡು ಹೊಡೆದವ್ರೆ ಮಾಡ್ಕೊಂಡವ್ರೆ ಮಜಾ ಮಾಡೋಣ ಅಷ್ಟೇ ಅಷ್ಟೇ. ಅಷ್ಟು ಬಿಟ್ರೆ ಏನಿಲ್ಲ ಅಲ್ಲೇನು.
ಅವರು ವಿಜಯಲಕ್ಷ್ಮಿ ಅಂತ ಅವ್ರ ಒಬ್ರೇ ಹೆಂಡ್ತಿ. ಇವಾಗ ನಾನು ಮ- ನನ್ನಾನೇ ಇಷ್ಟ ಅವ್ರನ್ನ, ನಾನು ನನಗೆ ಅವ್ರ ಇಷ್ಟ, ನಾನು ಮಾಡ್ಕೋಬೇಕು ಅಂತ ರೆಡಿ ಆಗಿದ್ದೀನಿ ಆಯ್ತಾ. ದರ್ಶನ್ನೇ ನನ್ಗಿಷ್ಟ Darshan.
Twenty four into seven ನಮ್ಮ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಆನ್ ಮಾಡಿದ್ರು ದರ್ಶನ್ ಹಿಂಗೆ ಹಂಗೆ ಸೊ ಯಾಕೆ ಒಂದನ್ನೇ ಹಿಡ್ಕೊಂಡು ಎಳಿತಾ ಇರ್ತೀರಾ?
ಯಾಕೆ ಹೇಳಿ, ಯಾಕೆ?
ಯಾಕೆ ಅದಕ್ಕಿಂತ ಎಷ್ಟೋ ಕರಪ್ಷನ್ಗಳು ಜನರ ಮೇಲೆ ಬೀರುವಂತ ಎಷ್ಟೋ ಪರಿಣಾಮ, ಕಾನೂನು ಬಾಹಿರ ಕೆಲಸಗಳು ಪ್ರತಿ ಹೆಜ್ಜೆ ಹೆಜ್ಜೆಗೂ ನಡೀತಾ ಇದಾವೆ. ಅವೆಲ್ಲ ಯಾಕೆ ಬೆಳಕಿ ಮೂಡ ಹಗರಣ ಬಗ್ಗೆ ಎಷ್ಟು ದಿನ ತೋರಿಸ್ತೀರಾ?
ಸರಿ, ಮೂಡ ಹಗರಣ ಈಗಲೂ ಮಾಡ್ತೀವಿ.
ತರ್ತಾ ಇದ್ದೀರಾ?
ಬೇರೆ ಎಲ್ಲರೂ ಹೇಳ್ತಾ ಇದಾರೆ ಅವರೊಬ್ಬ ಕೆಟ್ಟ ಬಿಬ ಇದು ಮಾಡಿದ್ದಾರೆ ಅಂತ. ಪ್ರಪಂಚದಲ್ಲಿ ಯಾರು ಮಾಡಿಲ್ಲ, ಸರ್ಕಾರ ಇವತ್ತೆಲ್ಲ ಕೆಟ್ಟದ್ ಮಾಡ್ತಾ ಇದೆ.
ದುಡ್ಡು
ದಿವಸದಿಂದ ಬರೀ ಅದೇ ಮಾತಾಡ್ತದೆ, ಹೆಣ್ಮಕ್ಳಿಗೆ ರೇಪ್ ಆಗ್ತದೆ, ಅದಾಗ್ತದೆ, ಅವೆಲ್ಲ ಡೈಲಿ ದಿನ
ತೋರ್ಸಿಲ್ವಾ? ತೋರ್ಸ್ಲಾ ನಾನು? ತೋರ್ಸ್ಲಾ?
ಯಾರು ತೋರ್ಸ? ನ್ಯೂಸ್ ನೋಡೋರು ಹೇಳ್ತಾರೆ.
ಸೆಕೆಂಡ್ ಮೂವತ್ ಸೆಕೆಂಡ್ ತೋರ್ಸ್ಬಿಟ್ಟು ಹೋಗೋದಲ್ಲ ಗುರು, ಮೂವತ್ ಸೆಕೆಂಡ್ ಎಲ್ಲ ತೋರ್ಸ್ಬಿಟ್ಟು ಹೋಗೋದಲ್ಲ. ದಿನ ಪೂರ್ತಿ ಬೆಳಗ್ಗೆ ಎದ್ದಿ ಇದ್ ನೋಡಿದ್ರು ಟಿವಿ ಏನ್ ಮಾಡ್ರೆ ದರ್ಶನ್ ಬರ್ತದೆ.
ಚಾನಲ್ ಅನ್ನೋದು.
ರೇಪ್ ಆಗಿರೋದು ಎಲ್ಲಿ ಬಂದೈತೆ? ನಿಮ್ಮ ಮನೆಗೆ ಯಾರಾದ್ರೂ ಹೆಣ್ಮಕ್ಳು ರೇಪ್ ಆಗಿರೋ ನೀನ್ ಇಷ್ಟು ಇದ್ ಮಾಡ್ತಿದ್ದ?
ರೇಪ್ ಆಗಿದ್ರೆ ನಾನು ಏನ್ ಮಾಡ್ಬೇಕು ಅದನ್ನ ಮಾಡ್ತಿದ್ದೆ.
ಅವನೇ ಮಾಡಿರೋದು, ಅದು ಅವನೇ ಮಾಡಿರೋದು.
ಅಲ್ಲಿ ರೇಪ್ ಮಾಡೋದ ರೇಣುಕಾ?
ಆಗಲ್ಲ, ಅದು ಕಣ್ಣಾರೆ ಕಂಡಿರೋರು ಹೇಳಿರ್ಬೇಕು. ಅದೇನು ಅಂತ ನಮಗೂ ಇನ್ನೂ ಗೊತ್ತಾಗಿಲ್ಲ. ನೀವ್ ಹೇಳೋದು
ನೂರ
ಮುಂದೆ ಅವ್ರ ಉಸಿರಿರೋವರೆಗೂ ಅವ್ರ ಜೊತೆ ನಾವು ನಿಲ್ತೇವೆ, ಅವ್ರ ಜೊತೆ
ತುಂಬಾ ಒಳ್ಳೆ ವ್ಯಕ್ತಿ, ಅದ್ರ ಬಗ್ಗೆ ಏನು ಬೇರೆ ಮಾತಿಲ್ಲ. ಬೇರೆ ಎಲ್ಲರೂ ಹೇಳ್ತಾ ಇದಾರೆ ಅವರೊಬ್ಬ ಕೆಟ್ಟ ಬಿಬ ಇದು ಮಾಡಿದ್ದಾರೆ ಅಂತ. ಪ್ರಪಂಚದಲ್ಲಿ ಯಾರು ಮಾಡಿಲ್ಲ, ಸರ್ಕಾರ ಇವತ್ತೆಲ್ಲ ಕೆಟ್ಟದ್ದು ಮಾಡ್ತಾ ಇದೆ. ಅದನ್ನ ಜನ ಅರ್ಥ ಮಾಡ್ಕೊಂತಿಲ್ಲ.
ಬಾಸ್ಗಳ ಬಾಸ್ ಡಿ ಬಾಸ್ಗೆ, ಬಾಸ್ಗಳ ಬಾಸ್ ಡಿ ಬಾಸ್ಗೆ.